ವಾತಾವರಣ ಮಾಡ್ತಾ ಇದ್ದೀರಾ, ಒಬ್ಬ ಅಭಿಮಾನಿ ಆಗಿ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್ ನೋಡಿ, ಇಷ್ಟು ವರ್ಷ ಆಯ್ತು, ಏಳ್ನೂರ ಹದಿಮೂರು ದಿನ ಆಯ್ತು ಇವತ್ತಿಗೆ ನಮ್ಮ ಬಾಸ್ ಮೂವಿ ಬಂದು. ಇವಾಗ ನೋಡಿದ್ಮೇಲೆ ಒಂದು ಸಂಭ್ರಮ ನೋಡಿದ್ರೆ ನಮ್ಗೆ ಅರ್ಥ ಆಗ್ತಾ ಇದೆ, ನಮ್ಗೆ ತುಂಬಾ ಖುಷಿ ಆಗ್ತಾ ಇದೆ. ಈ ಈ ಸಂಭ್ರಮನ, ಈ ಆಚರಣೆ ನಾವು ಹೆಂಗ್ ಮಾಡ್ತಾ ಇದೀವಿ ಅಂದ್ರೆ ಅದ್ ನಮ್ಗೆ ಗೊತ್ತಾಗ್ತಾ ಇಲ್ಲ. ಖುಷಿಲಿ ನಾವೇ ಕಳೆದೋಗ್ಬಿಟ್ಟಿದ್ದೇವೆ.
ಹಾ.
ಏನ್ ಮಾಡ್ಬೇಕು, ಏನ್ ಮಾತಾಡ್ಬೇಕಂತ ಯಾರಿಗೂ ಎಲ್ಲ ಅಭಿಮಾನಿಗಳು ಸೇರಿ ಮಾಡ್ತಾ ಇರೋದು ಒಂದು ಹಬ್ಬ ನೋಡಿ ಸರ್.
ಹ್ಮ್.
ಜೈ D boss.
ಕರ್ನಾಟಕದ ಕರ್ನಾಟಕದ ಇಡೀ ಇಡೀ ಭಾರತದಾದ್ಯಂತ ಹೊರದೇಶದಲ್ಲಿ ಸಹಿತ ಸಿಕ್ಕಾಪಟ್ಟೆ ಸ್ಕ್ರೀನ್ ಅಲ್ಲಿ ಪ್ರದರ್ಶನ ಕಾಣ್ತಾ ಇದೆ ಚಿತ್ರ. ಬಹಳ ಒಪ್ಪಿಟ್ಕೊಂಡಿದಾರ. ಚಿತ್ರದ ಬಗ್ಗೆ ಏನ್ ಒಪ್ಪಿಟ್ಕೊಂಡಿದ್ದೀರಾ?
ಸರ್, ಚಿತ್ರದ ಬಗ್ಗೆ ನೋಡಿ, ಎಲ್ಲರೂ ಬಂದು ಥಿಯೇಟರ್ ಬಂದು ಎಲ್ಲೇ ಇರಲಿ, ಈ ನಮ್ಮ ಕರ್ನಾಟಕ ಆಗ್ಲಿ ಬೇರೆ ದೇಶ ಆಗ್ಲಿ, ಎಲ್ಲಾದ್ರೂ ಇದ್ರೂನು ಪ್ರತಿಯೊಬ್ರು ಥಿಯೇಟರ್ಗೆ ಹೋಗಿ ಮೂವಿ ನೋಡಿದ್ಮೇಲೆ ಅವ್ರಿಗೆ ಅರ್ಥ ಆಗುತ್ತೆ ಮೂವಿ ಹೇಗಿದೆ, ಏನಿದೆ, ಏನಕ್ಕಿದೆ ಅಂತ ಹೇಳಿ. ಅಲ್ಲಿ ನೋಡಿದ್ರೆ ಗೊತ್ತಾಗ್ಬೋದು. ಅದನ್ನ ಬಿಟ್ಟು ಇವರು ಬೇರೆ ಕಡೆ ನೋಡಿದ್ರೆ ಗೊತ್ತಾಗಲ್ಲ ಸರ್.
ಡಿ ಬಾಸ್ ಮೇಲಿನ ಅಭಿಮಾನ ದುಪ್ಪಟ್ಟಾಗಿದೆ ಈಗ. ಈಗ ಎಲ್ಲ ಕಡೆ ಸ್ಕ್ರೀನ್ ಹೆಚ್ಚಾಗಿದೆ. ಅಭಿಮಾನಿಗಳು ಒಂದು ಹಬ್ಬದ ವಾತಾವರಣ, ತಮ್ಮ ಮನೆಯಲ್ಲಿ ಒಂದು ದೊಡ್ಡ ಒಂದು ಕಾರ್ಯಕ್ರಮ ಆಚರಿಸಿದಂಗೆ ಬೇಗಿಂದ ಆಚರಿಸ್ತಾ ಇದ್ದಾರೆ. ಈ ಅಭಿಮಾನಿಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್, ಅಭಿಮಾನಕ್ಕೆ ನಾವೇನು ಹೇಳಕ್ ಬರಲ್ಲ ಸರ್.
ಅಭಿಮಾನಿ ಅನ್ನೋದು ಇವತ್ತಿಂದ ಬಂದಿದ್ದಲ್ರಿ.
ಅಭಿಮಾನಿ ಅನ್ನೋದು ಇವತ್ತಿಂದ ಅಲ್ಲ ಸರ್, ಹುಟ್ಟ ಅವ್ರ ಮೊದ್ಲೇ ಹುಟ್ಟಿದಾಗಿಂದಾನೇ ಅಭಿಮಾನ ಇಟ್ಕೊಂಡು ಬಂದಿದ್ದಾರೆ.
ಹಾ.
ಅಭಿಮಾನಿ ಅವರ ಸೆಲೆಬ್ರಿಟಿಗಳ ಮನ್ಸಲ್ಲಿ ಅವ್ರು ಯಾವತ್ತೂ ಚಿರಋಣಿಯಾಗಿರ್ತಾರೆ. ಹಾಗೆ ನಾವು ಅವ್ರ ಮನ್ಸಲ್ಲಿ ಇರ್ತೀವಿ ಅಷ್ಟೇ ಸರ್.
ಡಿ ಬಾಸ್ ಅವರ ಈ ಚಿತ್ರಕ್ಕ ಒಂದ್ ಸ್ವಲ್ಪ ಹಿನ್ನಡೆ ಮಾಡಾಕ ಒಂದ್ ಏನೋ ಮಾಡಕ್ ಕುತಂತ್ರಗಳು ನಡೀತಿದ್ವು ಬೆಂಗಳೂರು ಲೆವೆಲ್ ಅಲ್ಲಿ. ಅವ್ ಏನೇ ಕುತಂತ್ರ ಅಭಿಮಾನಿಗಳ ಜೋಶ್ ಕಡಿಮೆ ಆಗೋದಿಲ್ಲ ಅಂತೀರಾ?
ಆಗಲ್ಲ ಸರ್.
ಹಂಡ್ರೆಡ್ ಪರ್ಸೆಂಟ್ ಕಡಿಮೆ ಆಗಂಗೇನೆ ಹೇಳ್ರಿ.
ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಅಲ್ಲ ಸರ್, ಟೂ ಹಂಡ್ರೆಡ್ ಪರ್ಸೆಂಟ್ ಕಡಿಮೆ ಆಗಲ್ಲ.
ಹಾ.
ಕಡಿಮೆ ಮಾತ್ರ ಆಗಲ್ಲ.
ಹಾ.
ಟೂ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ ಸರ್, ಕಡಿಮೆ ಆಗಲ್ಲ.